Two seven
ಹಂಗೆ ಮಾತ್ರ ನುಂಗು. ನಿಧಾನ ನಿಧಾನ, ಮೇಲೆ ಮೇಲೆ ನೋಡು ಮೇಲೆ.
Two seven fourteen, two eight sixteen, two nine
sweater ಹಾಕ್ಕೊಂಗೆ.
Two nine two nine eighteen, two ten twenty.
Very good. ಇದು ಬೆಳಗ್ಗೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸ್ಕೂಲಿಗೆ ರೆಡಿಯಾಗಿದ್ದ ಅವನು ಸ್ನಾನ ಎಲ್ಲ ಮಾಡಿಕೊಂಡು ತಿಂಡಿ ತಿಂದು ಮಾತ್ರೆ ನುಂಗಿ ವೀಡಿಯೋ ಮಾಡ್ತಿದ್ರೆ ನೋಡಿ ಯಾವ ಥರ ಕಪ್ಪಿ ಚೇಷ್ಟೆ ಮಾಡ್ತಾನೆ. ಇವತ್ತು ಸಂಕಷ್ಟಿ ಆಗಿರೋದ್ರಿಂದ ಸ್ನಾನ ಮಾಡಿ ಕಳಿಸಿದ್ದೆ ಬೆಳಗ್ಗೆನೆ. ಇವನಿಗೂ ಎಣ್ಣೆ ಹಚ್ಚಿ ಕ್ಲೀನಾಗೆಲ್ಲ ಮಸಾಜ್ ಮಾಡಿ ಸ್ನಾನ ಮಾಡಿಸ್ಬೇಕು ಅಂತ ರೆಡಿ ಮಾಡ್ತಿದ್ದೆ. ಎಣ್ಣೆ ಹಚ್ಚಿ ಎಣ್ಣೆ ಹಚ್ಚಿ ಒಂದು ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಸ್ನಾನ ಮಾಡಿಸ್ತೀನಿ ನಾನು. ಕ್ಲೀನಾಗಿ ಮಸಾಜ್ ಮಾಡಿರ್ತೀನಲ್ಲ, ಎಣ್ಣೆ ಎಲ್ಲ ಹೀರ್ಕೋಬೇಕು ಅಂತ. ವಾರದಲ್ಲಿ ಒಂದು ಎರಡು ಸಲ ಈ ಥರ ಮಾಡ್ತೀನಿ ಅಷ್ಟೇ. ಈಗ ಚಳಿಗಾಲ ಆಗಿರೋದ್ರಿಂದ ಜಾಸ್ತಿ ದಿನಾ ಮಾಡ್ಸೋಕ್ಕೋಗಲ್ಲ ಎಣ್ಣೆ ಸ್ನಾನ. ವಾರದಲ್ಲಿ ಒಂದು ಎರಡು ಸಲ ಇಲ್ಲ ಮೂರು ಸಲ ಮಾತ್ರ ಆ ಥರ ಎಣ್ಣೆ ಹಚ್ಚಿ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಸ್ನಾನ ಮಾಡಿಸ್ತೀನಿ. ಎಣ್ಣೆ ಎಲ್ಲ ಹಚ್ಚಿ ಬಿಸಿ ಬಿಸಿ ನೀರು ಹಾಕಿ ಸ್ನಾನ ಮಾಡಿಸಿದ್ರೆ ಸುಮಾರು ಏನಿಲ್ಲ ಅಂದರೂ ಒಂದೆರಡು ಅವರ್ ಕ್ಲೀನಾಗಿ ಮಲಿಕೊತಾನೆ ಚೆನ್ನಾಗಿ. ಆವಾಗ ನಾನೆಲ್ಲ ಕೆಲಸಗಳು ಮಾಡ್ಕೊಳಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ತಲೆ ಸ್ನಾನ ಮಾಡಿಸ್ಬೇಕಾದ್ರೆ ತಲೆಗೆ ಉಯ್ಬೇಕಾದ್ರೆ ಮಾತ್ರ ಅಳ್ತಾನೆ, ಆಮೇಲೆ ಸೈಲೆಂಟ್ ಆಗಿಬಿಡ್ತಾನೆ. ಅವ್ನು ರೆಡಿ ಮಾಡಿ ಸ್ನಾನ ಮಾಡಿಸಿ ಸಮಾಧಾನ ಮಾಡಿಬಿಟ್ಬಿಟ್ರೆ ಆರಾಮಾಗಿರ್ತಾನೆ. ಮತ್ತು ಸಂಜೆ ಒಂದು ಮೂರು ನಾಲ್ಕು ಗಂಟೆ ಆಗಿತ್ತು, ನಾಲ್ಕು ಗಂಟೆ ಐದು ಗಂಟೆ. ಸೊ ಹೂವು ಎಲ್ಲ ಬಿಡಿಸ್ಕೊಂಡು ಬಂದು, ಇವತ್ತು ಸಂಕಷ್ಟಿ ಅಲ್ವಾ, ಅದಕ್ಕೆ ದೇವಸ್ಥಾನಕ್ಕೆ ತೊಗೊಂಡೋಗ್ತೀವಿ ಅಂತ ಹೇಳಿದರು ಆಂಟಿ. ಅವ್ರ ಗಿಡದ್ದೇ ಅದು ಹೂವು, ನಮ್ಮದಲ್ಲ. ಆಂಟಿ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ನನಗೆ ಕೊಟ್ಟಿದ್ದರು ಕಟ್ಟೋಕ್ಕೆ ಅಂತ. ಪಾಪ ಅಲ್ವಾ ಬಿಡು, ಏನ ಏನಾಗಲ್ಲ.
ನೋಡಿ ಪಾಪ, ನೀವು ಪಾಪು ಹಿಂಗ್ ಇರ್ತಾರ, ಹಿಂಗ್ ಇಟ್ಕೊಂಡು ಹಿಂಗ್ ಎತ್ಬಿಡ್ತಾರೆ, ಎಲ್ಲ ಹೋಗ್ಬಿಡ್ತಾರೆ ಡೋರ್ ತೀರ ಕರ್ಮ ನಮ್ ಕರ್ಮ ಅಪ್ಪ
ಹೋಗ್ಲಿ ಬಿಡು, ಪಾಪ ಅಲ್ವಾ ಬಿಡು. ಇನ್ನೊಂದ್ಸಲ ಜೋಡಿಸು ಬೇಗ ಕಟ್ಟಣ. ನೋಡಿ ಇನ್ನೂ ನೋಡಿ
ಎರಡು ವರ್ಷಕ್ಕಾಗ್ತೈತೆ ಮತ್ತೆ
ಅಷ್ಟೊಂದೈತೆ ನೋಡಿ, ಇನ್ನ ಅಷ್ಟೊಂದೈತೆ, ಕಟ್ಟೋದು ಬೇಡವಾ? ನೋಡಿ ಬೇಗ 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 ಜೋಡ್ಸು.
ಮತ್ತೆ ನೋಡಿ
ನನ್ನ ಮುದ್ದು ಬಂಗಾರ ಜೋಡ್ಸು.
ಜುಗಾದ ಮಲ್ಲಿಗೆ
ಜೋಡ್ಸು.
ಮಾದೇವ ನಿನ್ನ ಮಂಡೆ ಮ್ಯಾಲೆ ತುಂಡು ಮಲ್ಲಿಗೆ, ಸೋಜುಗಾದಂ ಸೋಜು ಮಲ್ಲಿಗೆ, ಮಾದೇವ ನಿನ್ನ ಮಂಡೆ ಮ್ಯಾಲೆ ತುಂಡು ಮಲ್ಲಿಗೆ.
ಅಂದವರೇ ಮಂದಾವರೇ ಮತ್ತೆ ತಾವರೆ ಪುಷ್ಪ, ಚಂದಕ್ಕೆ ಮಾಲೆ ಬಿಲ್ಪತ್ರೆ, ಮಾದೇವ ನಿಂಗೆ ಚಂದಕ್ಕೆ ಮಾಲೆ ಬಿಲ್ಪತ್ರೆ, ತುಳಸಿ ದಳವ ಮಾದಪ್ಪನ ಪೂಜೆಗೆ ತಂದು, ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಅಮ್ಮ ಸಾಕು ಕಣಮ್ಮ.
ನೀನ್ ಜೋಡ್ಸಪ್ಪ, ನಾನ್ ಕಟ್ತಿರೋಳು, ನಿನಗ ನೋಯ್ತತೆ ಕೈ.
ಅಮ್ಮ ನೀನು ಅಡಾಡ ಅಡಾಡ ತಗೊಂಡ್ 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 ಇಕ್ಕಮ್ಮ. ಇಕ್ಕಮ್ಮ.
ಅಪ್ಪಿ, ಹ್ಞೂ ಸರಿ ಬಿಡಪ್ಪ. ಎಲ್ಲಿಗೆ ಹೋಗ್ತೀಯಪ್ಪ?
ಇಲ್ಲೇ ಮನೆ ಮುಂದೆ ಇರ್ತೀನಿ.
ಹ್ಞೂ. ಒಂದು ಸ್ವಲ್ಪ ಆಗುವಷ್ಟು ಜೋಡಿಸ್ಕೊಟ್ಟ ಎರಡೆರಡು. ಬೇಗ ಬೇಗ ಕಟ್ಟೋಣ ಅಂದರೆ ಓಡೋಗ್ತೀನಿ, ಆಟ ಆಡೋಕೆ ನಾನು ಹೋಗ್ತೀನಿ ಅಂತ ಹೋದ. ಸೊ ಅದಕ್ಕೆ ನಾನೇ ಕಟ್ತಾಯಿದ್ದೀನಿ. ಒಂದು ಮಾರಾಗಿತ್ತು. ಸೊ ಆಮೇಲೆ ಶಾವಿಗೆ ಪಾಯಸ ಬೇಕು ಅಂದ, ಶಾವಿಗೆ ಪಾಯಸ ಮಾಡಿಕೊಟ್ಟೆ.
ಪಾಯಸ ಮಾಡ್ಕೊಡ್ತೀನಿ ಅಂದ್ರು, ಹಾಲು ಪಾಯಸ. ಅದೇ ತಿಂತಾ ಇದ್ದೀನಿ, ಅದೇ ಸುಡ್ತಾ ಇದೆ
ಕುಡಿಯೋ ಅಂದರೆ ಏನೇನೋ ಮಾತಾಡ್ತಾನೆ. ನನ್ನ ಮಗ ಶಾವಿಗೆ ಪಾಯಸ ಹೆಂಗೆ ಮಾಡೋದು ಅಂತ ಹೇಳ್ತಾನೆ.
ನೋಡಿ. ಸ್ವಲ್ಪ ಹೊತ್ತು ಕಾಯಿಸ್ರಿ, ಒಂದ್ ಸ್ವಲ್ಪ ಹೊತ್ತು ಕಾಯಿಸ್ಬಿಟ್ಟು
ಹಾಂ, ಏನ
ಪಾಯಸನ ಒಂದ್ ಸ್ವಲ್ಪ ಹೊತ್ತು ಕಾಯಿಸಿ ಆಮೇಲೆ ಪ್ಲೇಟ್ ಹಾಕಿ ತಿನ್ನಿ, ಚೆನ್ನಾಗಿರುತ್ತೆ.
ಶಾವಿಗೆ ಹಾಕೋದು ಬೇಡ, ಸಕ್ಕರೆ ಹಾಕೋದು ಬೇಡ, ಏಲಕ್ಕಿ ಹಾಕೋದು ಬೇಡ, ದ್ರಾಕ್ಷಿ ಗೋಡಂಬಿ ಹಾಕೋದು ಬೇಡ.
ಸಕ್ಕರೆ ಹ್ಮ್ ಏನೂ ಆಗೋದು ಬೇಡ.
ಹ್ಞೂ, ಹಂಗೆ ಪಾಯಸ ರೆಡಿ ಆಗಿಬಿಡುತ್ತೆ ಅಲ್ಲ?
ಹ್ಮ್.
ತಿನ್ನು. ಟೈಮ್ ಬಂದು ಹತ್ತು ಗಂಟೆ ಆಗಿತ್ತು. ಸೊ ಮಳೆ ಸಿಕ್ಕಾಪಟ್ಟೆ ಬರ್ತಿತ್ತು. ನೈಟ್ ಅವರಪ್ಪ ಇನ್ನೂ ಬಂದಿರಲಿಲ್ಲ. ಸೊ ಅದಕ್ಕೆ ಇವನು ಬೇರೆ ಕೈ ಬಿಡ್ತಿರ್ಲಿಲ್ಲ ಆ ಮಳೆ ಸೌಂಡ್ಗೆ. ಏಯ್, ಎಲ್ಲಿ ನನ್ನ ಮಗ?
ಹ್ಞೂ
ಎಲ್ಲಿ
ಇಲ್ಲಿದ್ದಾರೆ ನಿಮ್ಮ ಮಗ.
ಎಲ್ಲಿ ಕೂತಿದ್ದಾರೆ ನೋಡಿ ಅಣ್ಣ.
ನೋಡಿ, ಬನ್ನಿ ಬನ್ನಿ
ಕೆಮ್ಮು ಬಂದ್ಬಿಡ್ತು.
ಗೂಡು ಗೂಡು ಸೇರಿದ್ದಾರೆ ನಮ್ಮ ಬಾಸು. ನಮ್ಮ ಬಾಸು ಗೂಡು ಸೇರಿದ್ದರು, ಅದಕ್ಕೆ ನಾವು ಇವಾಗ ಗೂಡಿಂದ ಎತ್ತಿಕೊಂಡಿದ್ದೀವಿ.
ನೈಟ್ ಮಲಗೋ ಅಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗಿತ್ತು. ಸೊ ಅದಕ್ಕೆ ನಿದ್ದೆ ಇರಲಿಲ್ಲ. ನಾನು ಎದ್ದಿದ್ದೆ, ಏಳು ಗಂಟೆ ಆಯಿತು ನಾನು ಎದ್ದೇಳೋಷ್ಟೊತ್ತಿಗೆ. ಪಾಪ ಅವರೆಲ್ಲ ಎದ್ದು ತರಕಾರಿ ಹೆಚ್ಕೊಂಡು ಪಲಾವ್ ಮಾಡೋಕ್ಕೆ ಮಾಡ್ತಾಯಿದ್ರು.
ಚಿಕ್ಕದು ಹಾಕೊಂಡಿದ್ದೀನಿ.
ಒಂದು ಟೊಮೆಟೊ ಹೆಚ್ಕೊಳೋದಲ್ವಾ ಹಂಗೆ?
ನೈಟೆಲ್ಲ ನಾನು ನಿದ್ದೆ ಮಾಡಿರಲಿಲ್ವಲ್ಲ, ಅದಕ್ಕೆ ಅವರೇ ಎದ್ದು ಮಾಡ್ಕೊತಾ ಇದ್ದಾರೆ.
ಏಕೆ? <laughs>
ನಾನು ಆಮೇಲೆ ಎದ್ದು ಬಂದೆ. ನಿಧಾನಕ್ಕೆ ಪಾಪುನ ಎತ್ಕೊಂಡೇ ಇದ್ದೀನಿ. ಅವನು ಕೈ ಬಿಡ್ತಿರ್ಲಿಲ್ಲ, ಅವನು ಎದ್ದಿದ್ದ. ಟೊಮೆಟೊ ಹಾಕಲ್ಲ ಅಂದವರು ಆಮೇಲೆ ಚೆನ್ನಾಗಿರುತ್ತೆ ಅಂತ ಮತ್ತೆ ಎತ್ಕೊಂಡು ಹಾಕ್ತೀನಿ ಅಂತ ಕಟ್ ಮಾಡಿ ಹಾಕ್ತಾಯಿದ್ದಾರೆ. ಟೈಮ್ ಬೇರೆ ಆಗೋಗಿತ್ತು, ಏಳು ಇಪ್ಪತ್ತು ಏಳು ಮೂವತ್ತಕ್ಕೆಲ್ಲ ಮನೆ ಬಿಡ್ತಾರೆ ಅವರು. ಸೊ ಟ್ರೈನ್ ಕ್ಯಾಚ್ ಮಾಡಬೇಕು, ಎಂಟು ಗಂಟೆ ಟ್ರೈನು. ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ ಟೈಮ್ ಆಗೋಗುತ್ತೆ ಅಂತ ಬೇಗ ಬೇಗ ಮಾಡ್ತಾಯಿದ್ದಾರೆ. ಬಾಕ್ಸ್ಗೆ ಹಾಕ್ದೆ ನಾನು, ಅವರಷ್ಟೊತ್ತಿಗೆ ರೆಡಿ ಆದರು. ಮತ್ತು ಅವ್ರು ಹೊರಟರು. ಪಾಪಂಗೆ ಸ್ವಲ್ಪ ಕಷಾಯ ಮಾಡೋಣ ಅಂತ, ನನಗೂ ಸ್ವಲ್ಪ ಕೆಮ್ಮಾಗಿತ್ತು, ಇಬ್ಬರು ಕುಡಿಯೋಣ ಅಂದ್ಬಿಟ್ಟು ಮಾಡಿದ್ದೆ. ಸೊ ಪಲಾವು ಹಿಂಗಾಗಿತ್ತು. ಅವ್ನ ಚಿರುಗೆ ಬಾಕ್ಸ್ಗೆ ಹಾಕಿ ಅವನಿಗೆ ಕಷಾಯನ ಸಣ್ಣ ಉರಿಯಲ್ಲಿ ಇಟ್ಟಿದ್ದೆ, ಕುದೀಲಿ ಚೆನ್ನಾಗಿ ಅಂತ. ತಣ್ಣಗಾದ್ಮೇಲೆ ಅವನಿಗೊಂದು ಎರಡು ಮೂರು ಡ್ರಾಪ್ಸ್ ಹಾಕಿದೆ. ನಾನು ಸ್ವಲ್ಪ ಕುಡ್ದಿದ್ದೆ, ಚಿರುಗೂ ಒಂದು ಸ್ವಲ್ಪ ಕುಡಿಸಿ ಕಳಿಸಿದ್ದೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.